ನಾನ್ ಕನ್ನಡ ಓದ್ಬೇಕಾದ್ರೆ ತಪ್ಪು ಓದ್ತೇನೆ, ಅದನ್ನ ಮತ್ತೆ ಹೇಳ್ತೀನಿ, ಯಾಕಂದ್ರೆ ನಮ್ಮಣ್ಣ ಬಂದು ಮತ್ತೆ ಟೀಕಾ ಟಿಪ್ಪಣಿ ಮಾಡೋಕೆ ಪ್ರೆಸ್ ಮೀಟ್ ಮಾಡ್ತಾರೆ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿದ್ರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನನಗೆ ಕನ್ನಡ ಓದಲು ಕಷ್ಟವಾಗುತ್ತೆ, ಆದ್ರೆ ಕನ್ನಡವನ್ನ ಸ್ಪಷ್ಟವಾಗಿ ಮಾತನಾಡಬಲ್ಲೆ ಎಂದು ಹೇಳಿದ ಅವರು, ರಾಹುಲ್ ಗಾಂಧಿ ಬಂದ ಸಂದರ್ಭದಲ್ಲಿ ಅವರೇ ನನಗೆ ತರ್ಜಮೆ ಮಾಡಲು ಹೇಳಿದ್ದು ಎಂದು ಹೇಳಿದ ಅವರು, ಮಾಜಿ ಐಪಿಎಸ್ ಅಧಿಕಾರಿ ಅಣ್ಣಾಮಲೈ ವಿರುದ್ಧ ಕೂಡ ಕಿಡಿಕಾರಿದ್ರು.
ಎಲ್ಲ ತುಂಬ ಡೆಪ್ತಾಗಿ ಹೋಗೋದು ಬೇಡ ಅಂತ ನಾನು ಯಾಕೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂದರೆ, ಎಕ್ಸಾಮಿನೇಷನ್ನ ಪವಿತ್ರತೆ, ಅದಕ್ಕೆ ನಾನು ಹೇಳಿದ್ದು. ಆ ಪವಿತ್ರತೆಯನ್ನು ಕಾಪಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಥರ ವ್ಯತ್ಯಾಸಗಳಾಗ್ತವೆ. ಅದಕ್ಕೆ ಈಗೇನು ಟೆನ್ ಪರ್ಸೆಂಟ್ ಕೊಟ್ರೇನು ಟೆನ್ ಪರ್ಸೆಂಟ್ ಡೌನ್ ಆಗಿದ್ರೆ still take exam. Second and third ಕೊಡ್ತಾ ಇರೋದೇ ಅದಕ್ಕೆ. ನಾನು ನಿಮಗೆ ಹೇಳಿದ್ನಲ್ಲ, ಸೆಕೆಂಡ್ ಆ್ಯಂಡ್ ಥರ್ಡ್ ಯಾಕೆ ಎಕ್ಸಾಮ್ ಕೊಡ್ತಾ ಇದ್ದೀನಿ ಅಂದರೆ, ಮತ್ತೆ ಟೆನ್ ಪರ್ಸೆಂಟ್ ಮಾಡೋದಕ್ಕೆ ಮಕ್ಕಳಿಗೇನೆ ಕೊಟ್ಬಿಟ್ಟಿದ್ದೀನಿ ಅಂತ. ಹಾಂ, ಬೆಸ್ಟ್ ಆಫ್ ತ್ರೀ ಟಾಪ್. ಅದಕ್ಕೆ ನಾನು ಹೇಳಿದೆ, ಈಗ ಪಾಸ್ ಆಗಿರೋರು ತಗೊಂಡು ಮತ್ತೆ ಬೈ ಚಾನ್ಸ್ ಫೇಲ್ ಆದ್ರೇನು ಫೇಲ್ ಆಗಲ್ಲ, ಅವರು ಪಾಸ್ ಆಗಿರ್ತಾರೆ. ಆತ್ಮವಿಶ್ವಾಸ ಕೊಡಬೇಕು ಅವರಿಗೆ, don't worry. So fail ಆಗಿರೋರಿಗೆ ಮತ್ತೆ ಕೊಡಲೇಬೇಕು. ಸಿ ಫೇಲ್ ಆಗಿರೋ ಯಾರು ನಮ್ಮ ಸುಮ್ಮನೆ ಓದ್ತೀನಿ ನೋಡಿದೆ. ಪೋಷಕರು ಚಿತ್ರ ಸಿಸ್ಟಮ್ ತುಂಬ ಚೆನ್ನಾಗಿದೆ, ಇಲ್ಲಿ ಮಾತಾಡೋಕ್ಕೆ ಖುಷಿ ಆಗ್ತದೆ ಎಲ್ಲರಿಗೂ. ಮಾಧ್ಯಮ ಮಿತ್ರರಿಗೆ, ಎಲ್ಲ ಮಾಧ್ಯಮ ಮಿತ್ರರಿಗೆ ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ಈ ಸಂದರ್ಭದಲ್ಲಿ ಕೊಡ್ತಾ, ಪಾಪ ನಿಮಗೂ ಒಂದು ತಿಂಗಳು ಭಾಳ ಹೆವಿ ವರ್ಕ್ ಆಗ್ತಾಯಿತ್ತು. ಒಂದು ತಿಂಗಳು ಒಂದು ತಿಂಗಳು ಮುಂಚೆನೂ ಕೂಡ ವರ್ಕ್ ಆಗ್ತಾಯಿತ್ತು. ನಾವು ಕೂಡ ಚುನಾವಣೆ ಕಡೆ ಗಮನ ಹೆಚ್ಚು ಕೊಡ್ತಕ್ಕಂಥದ್ದು, ಮತ್ತು ಆಡಳಿತ ಸೈಡು ಕೂಡ ನನ್ನ ಕರ್ತವ್ಯ as a minister code of ಕಂಡಕ್ಟನ್ನು ಇತಿಮಿತಿ ನೋಡಿಕೊಂಡು ನನ್ನ ಕೆಲಸವನ್ನು ಮಾಡ್ಕೊಂಡು ಬರ್ತಾಯಿದ್ದೆ. ಮತ್ತು ಡಿಸ್ಟ್ರಿಕ್ಟು ಕೂಡ ಕೆಲವು ಕೆಲಸ ಕಾರ್ಯಗಳನ್ನು ಪ್ಯಾರಲಲ್ಲಿ ನಾವು ಮಾಡ್ಕೊಂಡು ಬರ್ತಾಯಿದ್ವಿ. ಈಗಲೂ ಕೂಡ ಅದು ನಡೀತಾ ಇದೆ, ಇಲ್ಲ ಅಂತ ಹೇಳಲ್ಲ. ಈಗ ಮುಖ್ಯವಾಗಿ ನಾನು ಎಲೆಕ್ಷನ್ದು ನಾನು ಹೆಚ್ಚು ತೊಗೊಳೋದಕ್ಕೆ ಹೋಗೋದಿಲ್ಲ. ಜಿಲ್ಲಾ ಆಡಳಿತ ಇರ್ಬೋದು, ಮತ್ತು ನನ್ನ ಇಲಾಖೆ ಶಿಕ್ಷಣ ಇಲಾಖೆಯಿಂದ ತುಂಬ ದಿವಸದಿಂದನೂ ಕೂಡ ಎಸ್ ಎಸ್ ಎಲ್ ಸಿ ರಿಸಲ್ಟ್ನ ಎಲ್ಲರೂ ಕೂಡ ನೋಡ್ತಾಯಿದ್ರು, ಏನಾಗ್ತದೆ ಅಂಥೇಳಿ ಕೆಲವು ಬದಲಾವಣೆಯನ್ನು ನಾವು ಮಾಡಿದ್ವಿ. ನಾನು ಹೆಚ್ಚು ಅದ್ರ ಬಗ್ಗೆ ವಿಶ್ ವಿಶ್ಲೇಷಣೆ ಮಾಡೋದ್ರ ಬದಲು ನಿಮ್ಮ ಪ್ರಶ್ನೆಗಳನ್ನು ತಗೊಳ್ಳಿಕ್ಕೆ ಇಷ್ಟಪಡ್ತೀನಿ. ನಾನು I don't understand some people. ಆಮೇಲೆ ಅದರೊಳಗೆ ಈ ಉಪಯೋಗ ಇಲ್ದಿರೋ ಕೆಲವು ಹೋಲ್ಸಿದ್ದಾವೆ, ಆ ಟ್ರೋಲ್ ಮಾಡೋದು, ಕೆಟ್ಟ ಕೆಟ್ಟ ರೀತಿಯಲ್ಲಿ ಟ್ರೋಲ್ ಮಾಡೋದು. ನಾನು ಹೇಳ್ತೀನಿ, ಟ್ರೋಲ್ ಮಾಡೋರಿಗೆ ನಿಮ್ಮ ಜೀವನದಲ್ಲಿ ನೀವು ಯಾವನೂ ಉದ್ಧಾರ ಆಗಲ್ಲ. ಇನ್ಮೇಲಿಂದ ನಿಮಗೆ ನಮ್ಮ ಶಾಪ, ಕೆಟ್ಟ ಟ್ರೋಲ್ ಮಾಡೋರಿಗೆ ನಾಚಿಕೆ ಆಗಬೇಕು ನಿಮಗೆ. ರೀ, ಅಷ್ಟು ಜನರ ಎದುರುಗಡೆ ಕುತ್ಕೊಂಡು ಅಂಥ ದೊಡ್ಡ ನಾಯಕರ ಜೊತೆಗೆ ಆ ಸ್ಟೇಜ್ ಹಂಚ್ಕೊಳ್ಳೋದೇ ಒಂದು ಪವಿತ್ರತೆಯನ್ನು, ಆ ಯೋಗ್ಯತೆ ಅವರಿಗಿರೋದಿಲ್ಲ. ಅದನ್ನು ಬಂದ್ಬಿಟ್ಟು ಟ್ರೋಲ್ ಮಾಡಿಬಿಟ್ಟು ಅದನ್ನ ಎಲೆಕ್ಷನ್ ಭಾಷಣ ಅಪ್ಪ, ಅದಕ್ಕೆ ರಾಘವೇಂದ್ರಂಗೆ ಓಟ್ ಹಾಕ್ಬೇಕಾಗಿತ್ತಾ?
ಅಲ್ಲ ನೋಡಿ, ಅದನ್ನು ಯಾರು ಯಾರು ಅಣ್ಣಾಮಲೈ, ಅವನೊಬ್ಬ ಅಯೋಗ್ಯ, ಅಯೋಗ್ಯ ಅಂತಲೇ ಹೇಳಬೇಕು. ಇಲ್ಲಿ ಕುತ್ಕೊಂಡು ಎಂಥದ್ದು ನಮ್ಮದು ರಿಟೈರ್ಡ್ ಸ್ಯಾಲ್ರಿ ತಗೊಳ್ಳೋದು ಎಂತ ಅಂತಾರೆ ಅದಕ್ಕೆ, ರಿಟೈರ್ಡ್ ಪೆನ್ಷನ್ನು ಅಲ್ಲಿ ಯಾವ್ದಾಗಬೇಕು ನಿಮಗೆ ರೀ? ಅಷ್ಟು ಜನರ ಎದುರುಗಡೆ ಕುತ್ಕೊಂಡು ಅಂಥ ದೊಡ್ಡ ನಾಯಕರ ಜೊತೆಗೆ ಆ ಸ್ಟೇಜ್ ಹಂಚ್ಕೊಳ್ಳೋದೇ ಒಂದು ಪವಿತ್ರತೆಯನ್ನು, ಆ ಯೋಗ್ಯತೆ ಅವ್ರಿಗಿರೋದಿಲ್ಲ. ಅದನ್ನು ಬಂದ್ಬಿಟ್ಟು ಟ್ರೋಲ್ ಮಾಡಿಬಿಟ್ಟು ಅದನ್ನ ಎಲೆಕ್ಷನ್ ಭಾಷಣಪ್ಪ, ಅದಕ್ಕೆ ರಾಘವೇಂದ್ರಂಗೆ ಓಟ್ ಹಾಕ್ಬೇಕಾಗಿತ್ತಾ? ಅಲ್ಲ ನೋಡಿ, ಅದನ್ನು ಯಾರು ಯಾರು ಅಣ್ಣಾಮಲೈ, ಅವನೊಬ್ಬ ಅಯೋಗ್ಯ, ಅಯೋಗ್ಯ ಅಂತಲೇ ಹೇಳಬೇಕು. ಇಲ್ಲಿ ಕುತ್ಕೊಂಡು ಎಂಥದ್ದು ನಮ್ಮದು ರಿಟೈರ್ಡ್ ಸ್ಯಾಲ್ರಿ ತಗೊಳ್ಳೋದು ಎಂತ ಅಂತಾರೆ ಅದಕ್ಕೆ, ರಿಟೈರ್ಡ್ ಪೆನ್ಷನ್ನು, ಅಲ್ಲೋಗಿ ರಾಜಕಾರಣ ಮಾಡಿ ಇಲ್ಲಿ ಬಂದು ಪುಕ್ಷಟೆ ಭಾಷಣ ಮಾಡ್ತಾರೆ. ಇಲ್ಲಿ ಮಾನ ಮರ್ಯಾದೆ ಇದೆ. He's an I A S officer, educated, I P S sorry I P S officer, common sense ಬೇಕು ಅವ್ರಿಗೆ. ಅಯೋಗ್ಯ ಅಂತ ಇನ್ನೇನು ಅನ್ಬೇಕು ಅವರಿಗೆ? ಓನ್ ಉಸ್ತುವಾರಿ ಸಚಿವರಿಗೆ ಮಾತಾಡೋದು ನೋಡಿದ್ರಲ್ಲ ಅವು ಅಂತ ಅದು ಟ್ರೋಲ್ ಮಾಡಿಬಿಟ್ಟು ನೋಡಿರ್ತಾನೆ, ಅವ್ರಿಗೊಂದು ಕಿಕ್ ಹೊಡೆದಿರ್ತಲ್ಲ. ಆ ವ್ಯಾನಲ್ಲಿ ಕುತ್ಕೊಂಡು ಏನು ಕೆಲಸ ಇರಲ್ಲ, ಈ ಕಾರಲ್ಲಿ ಹೋಗ್ಬೇಕಾರೆ. ನಾನು ಅದಕ್ಕೆ ಅದನ್ನೆಲ್ಲ ನೋಡೋದೇ ಇಲ್ಲ. ನಾನು ಯಾರ್ದಾದ್ರು ಟ್ರೋಲ್ ಮಾಡಿದ್ರೆ ಬಿಟ್ಟು ಬಿಡ್ತೀನಿ, because ಅದು ಅದು waste of time. Now I tell you, ಇದು ಇದು ಬಹಳ ಇಂಪಾರ್ಟೆಂಟ್. ಇದೇ ಓದ್ಬಿಟ್ಟು ಬಿಟ್ಬಿಡ್ಬೇಕು ಇದನ್ನ. ಆಮೇಲೆ we should join hands. S S L ಸಿಯಲ್ಲಿ ಉತ್ತಮ ಅಂಕ ಪಡೆದ ಮಗ ಇಂಜಿನಿಯರಿಂಗ್ನಲ್ಲಿ ವಿಫಲನ ವಿಫಲನಾದನು. ಪ್ರೌಢಶಾಲೆಯಲ್ಲಿ ಗುಣಮಟ್ಟದ ಪಾಠ ಮಾಡದೆ ನಕಲು ಮಾಡಿಸಿದ್ದರ ಫಲ ಈಗ ಅನುಭವಿಸುತ್ತಿದ್ದೇವೆ.
ಅಲ್ಲ,
ಮಕ್ಕಳು ಉನ್ನತೀಕರಣರಾದರೂ ಅನುತ್ತೀರ್ಣರಾದರೂ ಪರವಾಗಿಲ್ಲ, ಪಾರದರ್ಶಕ ಪರೀಕ್ಷೆ ನಡೆಯಬೇಕು.
ಅನುತ್ತೀರ್ಣ.
ಅನುರಾಗ್, ಪೋಷಕರು, ಚಿತ್ರದುರ್ಗ. ಈಗ ನಾನು ತಪ್ಪೋದಿನ ಅದನ್ನು ಟ್ರೋಲ್ ಮಾಡ್ತಾರೆ ಯಾರಾದರೂ, ಮಾಡ್ಕೊಳ್ಳಿ. ಪುಕ್ಷಟೆ ಕೊಟ್ಟಿದ್ದೀನಿ ಅವ್ರಿಗೆ ಟೈಮು, ಜೂನ್ ನಾಲ್ಕನೇ ತಾರೀಕುವರೆಗೂ ಟೈಮ್ ಇದೆ. ಆದರೆ the essence ನೆನಪಿಟ್ಕೊಳ್ಳಿ. ಆ ಆ ಹೇಳಿಕೆಯ ಗಂಭೀರತೆ ಗಾಂಭೀರ್ಯತೆ ಏನಿದೆ ಭಾಳ ಕಷ್ಟ ಆಗ್ತದೆ. ಮಕ್ಕಳನ್ನ ನಾವೇ ತಪ್ಪು ಹಳಿಗೆ ಹೋಗಿ ಕೂರಿಸ್ಬಿಟ್ರೆ ನೀವೇನು ಕಲಿಸ್ತೀರೋ ಕಲಿತಾರೆ. ಹಾಡು ಕಲಿಸಿ ಹಾಡು ಕಲಿತಾರೆ, ಚೈನೀಸ್ ಲ್ಯಾಂಗ್ವೇಜ್ ಕಲಿಸಿ ಚೈನೀಸ್ ಲ್ಯಾಂಗ್ವೇಜ್ ಕಲಿತಾರೆ, ಉರ್ದು ಕಲಿಸಿ ಉರ್ದು, ತಮಿಳ್ ಕಲಿಸಿ ತಮಿಳ್, ಕನ್ನಡ ಕಲಿಸಿ ಕನ್ನಡ, ಕೊಂಕಣಿ ನಿಮಗೆ ಆ ಕಡೆ ಒಂದು ಭಾಷೆ ಇದೆ, ನಮ್ಮ ಯಾರು ಕೊಡಗು ಭಾಷೆ ಇದೆ, ಕಲಿಸಿ ಅವ್ರು ಕಲಿತಾರೆ ಇಲ್ಲ ಅಂತೇಳಿ. ಈಗ ನಿಮಗೆ ಕಲಿಯಕ್ಕೆ ಹೋಗ್ರಿ ಆಗಲ್ಲ. ಮಕ್ಕಳನ್ನ ಕೂರಿಸ್ರಿ, ಚಿಕ್ಕ ಮಕ್ಕಳನ್ನ ನಿಮ್ಮನ್ನು, ಅವ್ರು ಫಾಸ್ಟಾಗಿ ಕಲಿತಾರೆ, ನೀವು ಮೆಮೊರಿ ಫುಲ್ ಆಗಿರ್ತದೆ ತಲೆ ಒಳಗೆ. So we have to be very careful. ಅನುಭವಗಳನ್ನು ನಾವು ತಗೊಂಡು ಹೋಗ್ಬೇಕಾಗತ್ತೆ. ಅದಕ್ಕೆ ಈ ಥರ ಎಕ್ಸಾಂಪಲ್ಸ್ ಬೇಡ ನಮ್ಮ ಮಕ್ಕಳಿಗೆ, ಸಿಕ್ಕಾಕೊಂಡ್ಬಿಡ್ತಾರೆ ಪಾಪ. ಆಮೇಲೆ ಅವ್ರ ಭವಿಷ್ಯ ಏನಾಗಬೇಕು ಅವಾಗ?
ಅನ್ಸಲ್ಲ ನಮಗೆ. I think this is the time we all have to sit and talk about it and without discussion discussion ಅವರಿಗೆ ಏನು ತೊಂದರೆ ಆಗದ ರೀತಿಯಲ್ಲಿ I I think ನೀವೆಲ್ಲ ಒಪ್ತೀರಾ ಅನಿಸುತ್ತೆ. Shivamogga ಜಿಲ್ಲೆಯ ನಿಮ್ಮ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ, ಬಂಗಾರಪ್ಪ ಅವ್ರ ಮಗ ಗ್ರಾಮೀಣ ಕೃಪಾಂಕ ಕೊಟ್ಟವ್ರು ಯಾಕೆ ಕೊಟ್ಟರು ಅಂದರೆ ಗ್ರಾಮೀಣ ಭಾಗದ ಮಕ್ಕಳು ಮೇಲೆ ಬರಬೇಕು ಅಂತ ಹೇಳಿ. ಅದಕ್ಕೆ ಎಷ್ಟೋ ಜನರು ಬಂಗಾರಪ್ಪಾಜಿಯವ್ರು ನೆನೆಸ್ಕೊಳ್ತಾರೆ. ಸಿಟಿಯಲ್ಲಿರೋರನ್ನ ತುಳಿಬೇಕು ಅಂತ ಹೇಳಲ್ಲ, ಇವ್ರಿಗೂ ಒಂದು ಅವಕಾಶ ಕೊಡಿ, ಯಾಕೆಂದರೆ ಅಲ್ಲಿ ವಂಚಿತರಾಗಿರ್ತಾರೆ. ಈಗ ಸರ್ಕಾರಿ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಆರು ಸಾವಿರದ ಇಪ್ಪತ್ತ ಆರುನೂರ ಇಪ್ಪತ್ತ ಐದು ಮಾರ್ಕ್ಸ್ ನಾವು ತಗೊಳ್ತೀವಿ ಅಂತ ಕೆಪಾಸಿಟಿ ತೋರಿಸಿದ ಮೇಲೆ I think ಇನ್ಮೇಲೆ ನನ್ನ ಕೆಲಸ ಜಾಸ್ತಿ, ಈಗ ನಮ್ಮ ಸರ್ಕಾರದ ಕೆಲಸ ಜಾಸ್ತಿ. ಅದಕ್ಕೇನು ನ್ಯೂನತೆಗಳಿದ್ದಾವೆ ತುಂಬ ಇದ್ದಾವೆ, ಅದನ್ನೆಲ್ಲ ಸರಿ ಮಾಡ್ತಕ್ಕಂಥದ್ದನ್ನು ನಾನು ಮಾಡ್ತೀನಿ. ಮತ್ತೊಮ್ಮೆ ಮಕ್ಕಳಿಗೆ ಒಳ್ಳೇದಾಗಲಿ, ಧೈರ್ಯವಾಗಿರ್ರಿ. ಎಲ್ಲ ಈ ಆಪ್ಷನ್ಸ್ ಮಾಡ್ತಾ ಇರೋದು ಮಕ್ಕಳು ಫ್ರೆಂಡ್ಲಿಯಾಗೇ ಮಾಡ್ತಾಯಿದ್ದೀವಿ ಹೊರತು ಬೇರೆ ಯಾವುದೇ ಕಾರಣಕ್ಕೂ ನಾವು ಯಾವುದೇ ಥರದ ನಿರ್ಧಾರ ನಾನು ಯಾವುದೇ ಜೀವನದಲ್ಲಿ ನಾನು ತಗೊಳ್ಳೋದಿಲ್ಲ. ಅದನ್ನು ವಿಶ್ವಾಸ ಇಟ್ಕೊಳ್ಳಿ. ಪೇರೆಂಟ್ಸಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮತ್ತು ಮಕ್ಕಳಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮಾಧ್ಯಮದ ಮೂಲಕ. ಪ್ಲಸ್ ವಿಶೇಷವಾಗಿ ವಿಶೇಷವಾಗಿ ನಮ್ಮ ಇಲಾಖೆಯ ಎಲ್ಲ ಟೀಚರ್ಸ್ ಇರ್ಬೋದು, ನಾನ್ ಟೀಚಿಂಗ್ ಸ್ಟಾಫ್ ಇರ್ಬೋದು, ಕೈ ಮುಗಿದು ಕೇಳ್ಕೊಳ್ತೀನಿ, we have to help these childrens out. ನಮ್ಮ ನಮ್ಮ ಕರ್ತವ್ಯ ಅದು. ನಮ್ಮ ಮಕ್ಕಳು ಮನೆ ಮಕ್ಕಳಿದ್ದಂಗೆ ಅವರಿಗೆ ನಾವು ಸಹಕಾರ ಮಾಡೋದು ನಮ್ಮ ಕರ್ತವ್ಯ. ನಾವೇನು ನಮ್ಮ ಸ್ಥಾನದಲ್ಲಿದ್ದೀವಿ, ನಮ್ಮ ನಮ್ಮ ಸ್ಥಾನದಲ್ಲಿದ್ದೀವಿ, ಇನ್ಮೇಲೆ ಹೆಚ್ಚು ಜವಾಬ್ದಾರಿಯನ್ನು, ಯಾಕೆಂದರೆ ಭಾಳ ಅದ್ಭುತವಾಗಿರ್ತಕ್ಕಂಥ ಮೋಸ್ಟ್ ಇಂಟೆಲಿಜೆಂಟ್ ಟೀಚರ್ಸ್ ಇದ್ದಾರೆ ನನ್ನ ಸರ್ಕಾರಿ ಶಾಲೆಗಳಲ್ಲಿ. ದಯವಿಟ್ಟು ಅದು ವೇಸ್ಟ್ ಆಗೋದು ಬೇಡ, ನಿಮ್ಮಲ್ಲಿ ನಂಬಿಕೆ ಇದೆ ನನಗೆ, ಇನ್ಮೇಲಾದರೂ ಆ ಹೆಜ್ಜೆಯನ್ನು ಇಟ್ಕೊಂಡು ಹೋಗೋಣ ಅಂಥೇಳಿ ಅವ್ರಿಗೆ ಕೈ ಮುಗಿದು, ಯಾಕೆಂದರೆ ಗುರುಗಳ ಸ್ಥಾನದಲ್ಲಿರ್ತಾರೆ. ನಾನು ಮಿನಿಸ್ಟ್ರಿ ಇರ್ಬೋದು, ನಾನು ಒಂದು ದಿವಸ ಸ್ಟೂಡೆಂಟ್ ಆದವನು, I can never be ಗುರುಗಳಾಗಕ್ಕೆ ಚಾನ್ಸೇ ಇಲ್ಲ ನನ್ನ ಜೀವನದಲ್ಲಿ. ಆದರೆ ಎಲ್ಲ ಗುರುಗಳಿಗೂ ಕೂಡ ನಿಮ್ಮ ಸೇವೆಗೆ ಯಾವತ್ತೂ ಕೂಡ ಚಿರಋಣಿಯಾಗಿರ್ತೀವಿ. ಈ ಸೇವೆಯನ್ನು ಮುಂದುವರ್ಸ್ಕೊಂಡು ಹೋಗಿ ಮೋಸ್ಟ್ ಎಫೆಕ್ಟಿವ್ ಆಗಿ ನಮ್ಮ ಮಕ್ಕಳಿಗೆ ಭವಿಷ್ಯಕ್ಕೆ ಹೆಲ್ಪ್ ಮಾಡಿ ಅಂತೇಳಿ ಕೈ ಮುಗಿದು ಎಲ್ಲ ಗುರುಗಳಿಗೂ ಕೂಡ.